ತುರ್ತಾಗಿ ನಿನ್ನೆ ಒಂದು ಇಲ್ಲಿಗೆ ಒಂದು ಒಂದು ಹತ್ತು ಹದಿನೈದು ತಾಸು ಮುಂಚೆ ಅಬ್ದುಲ್ ಕರೀಮಣ್ಣ ಸಾಹೇಬರು, ತಾವು ನೀವು ಬರಬೇಕು ಹೇಮಲತವರೇ, ನೀವಿದ್ರೆ ನನಗೊಂದು ಆನೆ ಬಲ ಇದ್ದಂಗೆ, ಬಡ ನೌಕರರುಗಳಿಗೆ ಸಹಾಯ ಮಾಡಬೇಕು, ಅವ್ರಿಗೆ ನಿವೃತ್ತಿ ವೇತನದಲ್ಲಿ ಕೈ ಜೋಡಿಸಿ ನಾವು ವಿಧಾನಸೌಧದ ಮಟ್ಟದಲ್ಲಿ ಹೋರಾಡ್ತಿರೋದು ಗೊತ್ತಿದೆ, ನೀವು ಕೆಲಸ ಮಾಡೋದಕ್ಕೆ ನಿಮ್ ನಮ್ಮ ಜೊತೆ ಇದ್ರೆ ನನಗೊಂದು ಆನೆ ಬಲ ಇದ್ದಂಗೆ ನಮ್ಮ ನೌಕರರು ಆಗುತ್ತೆ ಅನ್ನೋ ಒಂದು ಮಾತು ಹೇಳಿ ನನಗೆ ಈ ಸಭೆಗೆ ಆಹ್ವಾನ ಮಾಡಿದ್ರು. ನಂತರದಲ್ಲಿ ನನ್ನ ನೆಚ್ಚಿನ ರುದ್ರಪ್ಪಣ್ಣ, ನನ್ನ ಅಣ್ಣನ ಸಮನಾಗಿರುವಂತಹ ರುದ್ರಪ್ಪಣ್ಣ ಅವರು ಅವರು ಕೂಡ ಈ ಸಭೆಗೆ ಬನ್ನಿ ನೀವು ತುರ್ತಾಗಿ ಅಂದ್ರು. ನಾನು ಈ ಸಭೆಗೆ ಬರೋ ಹಾಗೆ ಇಲ್ಲ, ಯಾಕೆ ಅಂದ್ರೆ ನಮ್ಮ ತಾಯಿಯವ್ರದ್ದು ಇದೇ ಬುಧವಾರ ಅಂದ್ರೆ ಹನ್ನೆರಡನೇ ತಾರೀಕು ವರ್ಷದ ಕಾರ್ಯ ಇದೆ. ನಾವು ಕ- ವರ್ಷದ ಕಾರ್ಯ ಅಂತ ಅಂದ್ರೆ ಮಾಡ್ಲೇಬೇಕಲ್ವ, ಒಂದು ವರ್ಷ ತುಂಬಿತು, ಹನ್ನೆರಡನೇ ತಾರೀಕು ಅವ್ರಿಗೆ ಪೂಜೆ ಇದೆ. ಆ ಆ ಕೆಲಸ ಮಾಡ್ತಾ ಇದ್ರು ಕೂಡ ನಮ್ಮ ತಂದೆಯವರು ಆಕ್ಸಿಜನ್ ಅಲ್ಲಿ ಇದ್ರೂ ಕೂಡ ಇಷ್ಟು ಅಭಿಮಾನದಿಂದ ಕರೀತಿದ್ದಾರೆ, ನೀನು ಯಾವತ್ತೂ ಇಲ್ಲ ಅನ್ಬೇಡ, ನೀನು ಹೋಗು, ನಿನ್ನ ಕೈಲಾದಷ್ಟು ನೀನು ಕೆಲಸ ಮಾಡುವಂತ ನನ್ನನ್ನು ಇಲ್ಲಿಗೆ ಕಳಿಸ್ಕೊಟ್ಟಿದ್ದಾರೆ. ಇದಕ್ಕೆ ನನ್ನನ್ನು ಇಲ್ಲಿ ಕರೆದು ಈ ಸಭೆಗೆಲ್ಲ ಸೇರಿಸಿದ ಪಾಲ್ಗೊಳ್ಳುವಂತೆ ಮಾಡಿರುವಂತ ರುದ್ರಪ್ಪಣ್ಣಂಗೆ, ಅಬ್ದುಲ್ ಕರೀಮಣ್ಣಂಗೆ ನಾನು ನಮಸ್ಕರಿಸುತ್ತಾ ಒಂದ್ ಎರಡೇ ಎರಡು ಮಾತಾಡ್ತೀನಿ. ಇವತ್ತು ಏನು ಅಬ್ದುಲ್ ಕರೀಮಣ್ಣ ಹೇಳಿದ್ರು ಅದು ನೂರಕ್ಕೆ ನೂರು ಭಾಗ ನಿಜ. ನಿಮ್ದು ಎಲ್ಲಾ ಪೆನ್ಷನ್ ಎಲ್ಲ ಆಗಿದೆ, ಆದ್ರೆ ಅಧಿಕಾರಿಗಳು ಏನ್ ಮಾಡ್ತಾರೆ ಗೊತ್ತಾ? ಒಂದು ಈಗ ನಾನು ಆ ಮುಂಚೆನೆ ಹೇಳ್ದೆ, ಈಗ ಸುಪ್ರೀಂ ಕೋರ್ಟ್ ಎಷ್ಟೆಷ್ಟೆಲ್ಲ ಆದೇಶಗಳು ಕೊಟ್ಟಿಲ್ಲ, ಸುತ್ತೋಲೆಗಳೆಲ್ಲ ಮಾಡಿಲ್ಲ, ತೀರ್ಪುಗಳೆಲ್ಲ ಹೊರ ಹಾಕಿಲ್ಲ. ಈಗ ಎಕ್ಸಾಂಪಲ್, ಸಮಾನ ಕೆಲಸಕ್ಕೆ ಸಮಾನ ವೇತನ, ಯಾವುದೇ ಒಂದು ಏನೇ ಒಂದು ಇಪ್ಪತ್ತೆಂಟು ಇಲಾಖೆನಲ್ಲೂ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡ್ತಾ ಇದ್ದಾರಾ? ಮತ್ತೆ ನಂತರದಲ್ಲಿ ಹೊರಗುತ್ತಿಗೆ ಅಂತ ಬಂತು. ಹೊರಗುತ್ತಿಗೆಯಲ್ಲಿ ಪ್ರತಿಯೊಬ್ಬ ನೌಕರರಿಗೆ E S I, P S, P F ಒಳಗೊಂಡಂತೆ ದಾಖಲೆಗಳನ್ನ ನಿರ್ವಹಣೆ ಮಾಡ್ತಿದ್ದಾರಾ? ಇದು ಹಂಗೆ ನಿಮ್ಮ ಪೆನ್ಷನ್ದು ಕೂಡ ಹಂಗೆ. ಈಗ ಏನ್ ಮಾಡ್ತಾರೆ ಗೊತ್ತಾ, ಯಾವುದೇ ಒಂದು ಎನಿ ಒಂದು ನೀವು ಮ್ಯಾಟ್ರ್ ತಗೊಂಡೋಗಿ ಅಲ್ಲಿಗೆ ಪತ್ರ ವ್ಯವಹಾರ ಮಾಡಿ ಫೈನಾನ್ಸಿಯಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಎಫ್ ಡಿ ಸೆಕ್ಷನ್ಗೆ ಇಡ್ತೀನಿ ಅಂತಾರೆ, ನೀವು ಅಲ್ಲಿಂದ ಹೋಗ್ಬೇಕು, ಅಲ್ಲಿ ಹಣ ಸ್ಯಾಂಕ್ಷನ್ ಆಗ್ಬೇಕು. ಏನೋ ಅವ್ರ ಅವ್ರ ಅಧಿಕಾರಿಗಳು ಅವ್ರ ಮನ್ಸೋ ಇಚ್ಛೆ ಬಂದಂಗೆ ಮಾಡ್ತಾರೆ. ಅದಕ್ಕೆ ಅಣ್ಣ ಹೇಳಿದ್ದು ನಿಜ. ನಾವು ಏನ್ ಸುಪ್ರೀಂ ಕೋರ್ಟ್ ಕೋರ್ಟಿಂದ ಆದೇಶ ಆಗಿ ಅದು ಜಡ್ಜ್ಮೆಂಟ್ ಕಾಪಿ ಹೊರಬೀಳುತ್ತಲ್ವಾ, ಆ ಜಡ್ಜ್ಮೆಂಟ್ ಕಾಪಿಗೆ ಸಂಬಂಧಪಟ್ಟಂತೆ ಒಂದ್ ನಮ್ಮ ಸ್- ಈ ಸಂಘಟನೆಯಲ್ಲಿ ಎಷ್ಟು ಜನ ನಿವೃತ್ತಿ ನೌಕರರಿದ್ದಾರೆ ಅವರೆಲ್ಲರೂ ಸೇರಿ ಅನ್ನೋ ಒಂದು ಪಿಟಿಷನ್ ತರ ಒಂದು ಪಿಟಿಷನ್ ತರ ಕೋರ್ಟ್ಗೆ ಒಂದು ಕೇಸ್ ಹಾಕಿ ಅದ್ರ ಮೇಲೆ ನಾವು ಈಚೆಗೆ ಬಂದ ಮೇಲೆ ಅಲ್ಲಿ ಏನು ಕಂಟೆಂಪ್ಟ್ ಡೇಟ್ ಕೊಡ್ತಾರೆ, ಒಂದು ಅರವತ್ತು ದಿವಸನ ಮೂವತ್ತು ದಿವಸನ ಒಂದು ಅವಧಿ ಅಂತ ಕೊಡ್ತಾರೆ. ಅದ್ರ ಮೇಲೆ ನೀವು ಮಾಡ್ಬೋದೇ ವಿನಾಗಿ ನೀವು ಕೋರ್ಟ್ ಆದೇಶ ಬಂದ್ರು ಅಂದ್ರೂ ಈ ಬೆರಳೆಣಿಕೆ ಅಷ್ಟು ಮಾತ್ರ ಸರ್ಕಾರದ.
ಅಲ್ಲಿ ಒಳ್ಳೆ ನೌಕರರುಗಳು, ಅಧಿಕಾರಿಗಳು ಕೆಲಸ ಮಾಡ್ತಿರೋದು, ಪಬ್ಲಿಕ್ಸ್ ಪರವಾಗಿ ಕೆಲಸ ಮಾಡ್ತಿರುವಂತವ್ರು ಬೆರಳೆಣಿಕೆ ಅಷ್ಟು ಮಾತ್ರ. ಇನ್ ಇದ್ದವರೆಲ್ಲ ಗುಳುಂ ಸಾಹೇಬ್ರೆ. ಈ ಸಂಘಟನೆಯಲ್ಲಿ ಎಷ್ಟು ಈಗ ನೋಡಿ, ಎ ಎಂ ನಾಗರಾಜು ಒಂದು ಆಡಿಯೋ ಬಿಟ್ಟಿದ್ದಾರೆ. ಏನಂತ ಅಂತಂದ್ರೆ, ನೀವು ಬರ್ರಿ ನೀವು ಬರ್ರಿ, ನಾನು ಮುಷ್ಕರ ಮಾಡ್ತೀನಿ ಬರ್ರಿ, ನಾನು ಎಲ್ಲಾ ಕಡೆಗೂ ಅಧ್ಯಕ್ಷರು ಮಾಡಿದೀನಿ, ಅದು ಉಪಾಧ್ಯಕ್ಷರು ಮಾಡಿದೀನಿ, ನೀವು ಬನ್ನಿ ನೀವು ಬನ್ನಿ ನೀವು ಬನ್ನಿ ಅಂದ್ರೆ ತಗೊಂಬನ್ನಿ, ನಾನು ಅಲ್ಲೇ ಫ್ರೀಡಂ ಪಾರ್ಕಲ್ಲಿ ಬೆಳೆ ಬೆಳೆದಂಗೆ ಆಲೂಗೆಡ್ಡೆ ಶುಂಠಿ ಆರ್ಥಿಕ ಬೆಳೆ ಬೆಳೆದಂಗೆ ಬೆಳ್ಕೊಂಡು ನಾನು ತಿಂತೀನಿ ಅನ್ನೋ ಒಂದು ವ್ಯಕ್ತಿ. ಅಸಲಿಗೆ ಅವರು ಇಲಾಖಾ ನೌಕರರೇ ಅಲ್ಲ, ಅವರು ನನ್ನಂತ ಒಂದು ಉಮಾದೇವಿ ಅನ್ನೋ ಒಂದು ಹೆಣ್ಮಗಳನ್ನ ಮುಂದಿಟ್ಕೊಂಡು ಕೋರ್ಟಿಗೆ ಹಾಕೊಂಡು ಅವರು ಕೆಲ್ಸಕ್ಕೆ ಸೇರಿ ಅವ್ರ ಎಲ್ಲಾ ಸರ್ಕಾರಿ ಸವಲತ್ತುಗಳನ್ನು ಪಡೀತಿರುವಂತ ಒಬ್ಬ ಕಿರಾತಕ. ಆ ಥರದವ್ರು ಈ ಅಣ್ಣ ಅಲ್ಲ. ನಾನು ಇಷ್ಟು ವರ್ಷ ನಾನು ಹೇಳಿದ್ನಲ್ಲ, ನಮ್ಮ ಸಂಘಟನೆಗೆ ತುಂಬಿ ಆರು ವರ್ಷ ರನ್ನಿಂಗ್ ನಡೀತಾ ಇದೆ. ಆರು ವರ್ಷದಲ್ಲೂ ನಾನು ಪ್ರತಿಯೊಂದು ಆ ವರ್ಷದಲ್ಲೂ ಆಡಿಟ್ಗಳು ಮಾಡ್ಸೋದಾಗ್ಲಿ, ರಿನಿವಲ್ ಮಾಡ್ಸೋದಾಗ್ಲಿ ಒಂದೇ ಸಂಘದಲ್ಲಿ ಮುಂದುವರಿತಾ ಇದ್ದೀವಿ. ಇದೇ ಕೆಲವು ಅದೇ ಕೆಲವು ಏನು ಎಕ್ಸಾಂಪಲ್ ಎ ಎಂ ನಾಗರಾಜ್ ಅನ್ನ ಕಿರಾತಕನೇ ಅಷ್ಟೇ. ಈ ವರ್ಷ ಈ ವರ್ಷ ಒಂದ್ ಸಂಘ ಮಾಡ್ತಾನೆ, ಅದ್ ಬಿಸಾಕ್ತಾನೆ, ಮುಂದಿನ ವರ್ಷಕ್ಕೆ ಒಂದ್ ಸಂಘ ಮಾಡ್ತಾನೆ, ಬಿಸಾಕ್ತಾನೆ, ಇನ್ನೊಂದ್ ಸಂಘ ಬಿಸಾಕ್ತಾನೆ.
ಅವನ ಹೆಸರೇ ಅವನ ಹೆಸರೇ ಹೇಳ್ಬೇಡಿ ಮೇಡಮ್ ಅಲ್ಲಿ. ಅವನ ಹೆಸರು ಹೇಳ್ಬೇಡಿ, ಕಳ್ಳ ನನ್ನ ಮಗನ.
ನಾನ್ ನೀವು ಹೌದು, ಅವನ ಹೆಸರು ಹೇಳಿದ್ರಂಗೆ ಅಂತ ಅಂತ ಈಗ ಒಬ್ಬ ಫೋನ್ ಮಾಡಿದ್ನಲ್ಲ ಬಿಫೋರು, ನನಗೆ ನನಗೆ ಇದು ಕೊಡ್ಬೇಕು, ಹೌದು ನನಗೆ ಕೊಡ್ಬೇಕು ಅಲ್ಲ.
ಕೋಟಿ ಕೋಟಿ ಗಟ್ಟಲೆ ಮಾಡ್ಕೊಂಡು ಕೂತಾನೆ ಬಡ್ಡಿಲ್ಲ. ಅವನು ಕೋಳಿ ವಾಡು ನನ್ನ ಮಗ, ದೊಡ್ಡ ಕಳ್ಳ.
ಈಗ ಸಂಘ ಮಾಡೋರು ಯಾರಾದ್ರೂ ಬರ್ರಪ್ಪ ಬರ್ರಪ್ಪ ಅಂತ ಕರಿಬಾರ್ದು. ನಮ್ಮಂತವ್ರು ಬಂದಾಗ ನೀವು ಅದಕ್ಕೆ ಹೋಗೊಟ್ಟು ಬಂದು ಇಷ್ಟು ಜನ ಒಂದೇ ರಾತ್ರಿಲಿ, ಇದೇ ರುದ್ರಪ್ಪಣ್ಣ ಒಂದೇ ಒಂದ್ ರಾತ್ರಿಯಲ್ಲಿ ಸಭೆ ಸೇರ್ಸಿದ್ದಾರೆ. ಒಂದೇ ರಾತ್ರಿ ಒಂದ್ ಇದು ಇದಕ್ಕಿಂತ ಬಿಫೋರ್ ಎಂಟ ಒಂದ್ ಎಂಟತ್ತು ತಾಸುಗಳ ಮುಂದೆ ಅಷ್ಟೇ ಅವ್ರು ಹೇಳಿರೋದು, ಬನ್ನಿ ಇಂಥ ದಿವಸ ಸಭೆ ನಡೆಸ್ತಾ ಇದೀವಿ ಅಂತ.
ಅಲ್ಲ, ರಾತ್ರಿ ಹೇಳಿರೋದು ಬೆಳಿಗ್ಗೆ ಅವರು ಒಂದು ಎರಡು ದಿವಸ ಮುಂಚೆ ಹೇಳ್ಬಿಟ್ರೆ ಸಾವಿರಾರು ಜನ ಇರೋರು ಇಲ್ಲಿ.
ಅದೇ ಒಂದ್ ಹೌದು, ತುಂಬಾ ಜನ ಸೇರೋರು. ಅದು ಯಾ ಯಾಕೆ ತುರ್ತು ಸಭೆ ಸೇರ್ಸಿತ್ತು ಅಂದ್ರೆ, ಈ ಮೂರು ಮೂರು ದಿನದಲ್ಲಿ ನಾನು ನಾಳೆ ವಿಧಾನಸೌಧಕ್ಕೂ ಬನ್ನಿ ಅಂತ ಹೇಳಿದ್ದಾರೆ. ನಾನು ಸಾಧ್ಯವಾದ್ರೆ ಅಲ್ಲಿಗೂ ಕೂಡ ಹೋಗ್ತೀನಿ. ಇವತ್ತು ನಾನು ಪ್ರತಿಯೊಂದು ಸಭೆಯಲ್ಲೂ ನಾನು ಹೇಳೋದಿಷ್ಟೇ, ಹತ್ತು ರೂಪಾಯಿಗೂ ಕಷ್ಟಪಡ್ತಿರುವಂತ ನೌಕರರುಗಳು ನನ್ನನ್ನು ಒಳಗೊಂಡಂತೆ, ನಾನೇನ್ ಶ್ರೀಮಂತಳಲ್ಲ, ನಾನು ಬಡ ನೌಕರಗಳೇ. ನಮಗಾದ ಅನ್ಯಾಯ, ನಾನು ಎಲ್ಲಾ ಫಂಕ್ಷನ್ಗಳಿಗೂ ಯಾರು ಕರೆದ್ರು ನಾನು ಯಾಕೆ ನಾನು ಬರ್ತೀನಿ ಅಂದ್ರೆ, ನಮಗಾದ ಅನ್ಯಾಯ ನಮ್ಮ ಕುಟುಂಬಕ್ಕಾದಂಥ ಅನ್ಯಾಯ ಯಾರಿಗೂ ಆಗ್ಬಾರ್ದು. ನೀವೆಲ್ಲ ನಮ್ಮ ಒಂದು ಕುಟುಂಬದಂಗೆ, ನಾವು ತಂದೆ ತಾಯಿ ಒಂದು ತಾಯಿ ತಂದೆ ತಾಯಿಗಳ ಮಕ್ಳಿದ್ದಂಗೆ ನಾವೆಲ್ಲ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು. ಅವ್ನು ಯಾವನೋ ಏನು ಮತಿ ಕೆಟ್ಟವನು, ಅವನು ಬುದ್ಧಿ ಇಲ್ಲ, ಇವನು ಯಾವನ ಫೋನ್ ಮಾಡಿದ್ನಲ್ಲ, ಪಬ್ಲಿಕ್ಸ್ಗೆ ತೊಂದರೆ ಆದ್ರೆ ನಿಮಗೆ ಬೇಟ್ ಬೀಳ್ತವೆ.
ಕೋಳಿ ವಾಡು, ಕೋಳಿ ವಾಡು ನನ್ನ ಮಗ ಅವನ ಇಲ್ಲಿ ಬರ್ಬೇಕು ಮೈಸೂರು ಜಿಲ್ಲೆಗೆ ಅವನು.
ಸಾರ್ವಜನಿಕ ಅಲ್ಲ, ಸಾರ್ವಜನಿಕರನ್ನ ಕಾಯುವಂತ ಕಾಯುವಂತ ನಮ್ಮ ವಿಧಾನಸೌಧದಲ್ಲಿ ಇರುವಂತ ನಮ್ಮ ನಾಡ ಪ್ರಭುಗಳೇ ನಮ್ಮ ಬಗ್ಗೆ ಕೇರ್ ತಗೋತಾ ಇಲ್ಲ.
ಮೈಸೂರಿಗೆ ಬರ್ಲಿ ಅವನು ಮೇಡಮ್, ಮೈಸೂರಿಗೆ ಬರ್ಲಿ ಅವನು. ಕೋಳಿ ವಾಡು
ಈಗ ಪಬ್ಲಿಕ್ಸ್ಗಳನ್ನ ಅವ್ರು ಕೇರ್ ತಗೋಬೇಕು. ನಾವು ನಾವು ವೋಟರ್ ಹಾಕಿ ವೋಟ್ ಹಾಕಿ ನಾವು ಕಳ್ಸಿದೀವಲ್ಲ, ಅವ್ರು ಕೇರ್ ತಗೋಬೇಕು.
ಕೋಳಿ ಬಾಡ್ ಮಾಡಿ ಕಳ್ಸ್ಬಿಡ್ತೀನಿ ಅಷ್ಟೇ ಅವನ್ನ.
ಈಗ ಒಂದ್ ಪ್ರತಿ ಒಂದು ಒಂದು ಇಲಾಖೆಗೆ ಹೋಗಿ, ಯಾವ್ದಾರು ಒಂದು ಆಫೀಸ್ಗೆ ಹೋಗಿ ಮೂವತ್ತು ದಿನ ಮಾತ್ರ ವಿಲೇವಾರಿ ಮಾಡ್ಬೇಕು ಅಂತ ಐತೆ. ಆ ಮೂವತ್ತು ದಿವಸದಲ್ಲಿ ವಿಲೇ ಮಾಡ್ತಾರ? ಮುನ್ನೂರು ದಿನ ಆದ್ರೂ ತಗೊಳಲ್ಲ. ಈಗ ಎಕ್ಸಾಂಪಲ್ ಅಣ್ಣ, ನಾನು ಲೋಕಾಯುಕ್ತಿಗೆ ಹಾಕಿದೀನಿ, ಎಂಟು ಜನದ ಮೇಲೆ ಕಂಪ್ಲೇಂಟ್ ಮಾಡಿದೀನಿ. ಎಂಟು ಜನದ ಮೇಲೆ ಯಾವುದು ಅಂದ್ರೆ ಕರಪ್ಷನ್ ನಡೆದೈತೆ ಅಂತ, ಸರ್ಕಾರಿ ಹಣನ ದುರ್ಬಳಕೆ ಮಾಡ್ಕೊಂಡು ಸ್ವಯಂ ಅಂದ್ರೆ ಗುಳುಂ ಮಾಡ್ಕೊಂಡಿದ್ದಾರೆ ಅಂತ ಎಂಟು ಜನದ ಮೇಲೆ ಅಂದ್ರೆ ನಾಲ್ಕು ಡಿ ಸಿ ಎಫ್, ನಾಲ್ಕು ಆರ್ ಎಫ್, ಒಂದು ಸಿ ಸಿ ಎಫ್, ಒಂದು ಡಿ ಆರ್ ಎಫ್, ಅಷ್ಟು ಜನದ ಮೇಲೆ ಹಾಕಿದೀನಿ.
ಜೂನ್ ಇಪ್ ಮೂವತ್ತನೇ ತಾರೀಕಲ್ಲಿ ಕೊಟ್ಟಿದ್ದೀನಿ, ಇದುವರೆಗೂ ಆಗಿರ್ಲಿಲ್ಲ. ಈಗ ಮೊನ್ನೆ ಮೊನ್ನೆ ಹೋಗಿ ಮೇಲಿಂದ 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 ಹೋಗಿ ಲೋಕಾಯುಕ್ತಗೆಲ್ಲ ಹೋಗಿ ಅವ್ರನ್ನೆಲ್ಲ ಅವ್ರಿಗೆ ಚಿತ್ರಹಿಂಸೆ ಕೊಡೋದಕ್ಕೆ ಈಗ ಏನು ಹದಿನಾರು ಹನ್ನೆರಡಕ್ಕೆ ಕಾಲ್ ಮಾಡಿದ್ದಾರೆ ರಿಪೋರ್ಟ್ನ. ಅವ್ರು ಏನ್ ರಿಪೋರ್ಟ್ ಕೊಡ್ತಾರೆ ಅಂತ ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಇದನ್ನ ಎಲ್ಲರಿಗೂ ಹೇಳಿ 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 ಹೋಗೋದಲ್ಲ. ನೋಡ್ರಪ್ಪ ನಾನು ಈ ಕೆಲಸ ಮಾಡ್ತಿದ್ದೀನಿ, ಕೊಡ್ರಪ್ಪ ದುಡ್ಡ, ಅದಲ್ಲ. ನಾವು ಎಲೆಮರೆ ಕಾಯಿಯಾಗಿ ನಾವು ಹೇಮಲತಾ ಏನ್ ಕೆಲಸ ಮಾಡ್ತಾರೆ, ಕರಿಮಣ್ಣ ಏನ್ ಕೆಲಸ ಮಾಡ್ತಾರೆ, ರುದ್ರಪ್ಪಣ್ಣ ಏನ್ ಕೆಲಸ ಮಾಡ್ತಾರೆ. ನಮ್ ತಾಯಿ ತಂದೆಯವ್ರು ಹೇಳಿರೋದು ಈ ಕೈಲಿ ಮಾಡಿದ್ದು ಈ ಕೈಗೆ ಗೊತ್ತಾಗ್ಬಾರ್ದು, ಈ ಕೈ ಕೊಟ್ಟಿದ್ದು ಯಾರಿಗಾದ್ರೂ ಈ ಕೈಗೆ ಗೊತ್ತಾಗ್ಬಾರ್ದು. ನಮ್ಗೆ ಇದೇ ತರನೇ ನಮಗೆ ಬುದ್ಧಿ ಹೇಳ್ಕೊಟ್ಟಿರೋದು. ಸಭೆ ಸೇರ್ಸೋದು ದೊಡ್ಡ ವಿಷಯ ಅಲ್ಲ. ಈ ಸಭೆ ಸೇರ್ಸಿದೀವಲ್ಲ, ಇದರಿಂದ ಏನ್ ಅನುಕೂಲ ಆಯ್ತು ನಿಮ್ಗೆ? ನಾಳೆ ದಿವಸ ನೀವು ಹೋದಾಗ ಅಯ್ಯೋ ನಮ್ಗೆ ಏನ್ ಗೊತ್ತಾಯ್ತ್ರಪ್ಪ, ನಾವು ಸುಮ್ನೆ ದುಡ್ಡು ಖರ್ಚು ಮಾಡ್ಕೊಂಡು ಹೋದ್ವಿ ಬಂದ್ವಿ, ಅದೆಲ್ಲ ಮಾತು ಬರ್ಬಾರ್ದು.
ಒಂದೇ ನೈಟ್ ಸೇರಿ ಮೂರೇ ದಿವಸ ಸೇರಿದ್ರೆ ಒಂದು ಸಾವಿರ ಜನ ಆಗೋರು.
ಇದು ಸೇರಿದ ಉದ್ದೇಶ ಏನು ಅಂದ್ರೆ, ನಾಳೆ ವಿಧಾನಸೌಧಕ್ಕೆ ಹೋಗಿ ಸಿ ಎಂ ಸಾಹೇಬ್ರನ್ನ ಭೇಟಿ ಮಾಡಿ ಅವ್ರು ಡೇಟ್ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಈ ಸಭೆನ ಸೇರ್ಸಿತ್ತೇವಿ ನಾಗಿ.
ಅವ್ರೆಲ್ಲ ಯಾರ್ಯಾರ ಕೇಳೋರು ಒಬ್ರೇ.
ಅಂದ್ರೆ ನೀವು ನನಗೂ ಎಷ್ಟೋ ಎಷ್ಟೊಂದ್ ಜನ ಫೋನ್ ಮಾಡ್ತಿರ್ತೀರಿ ಅಣ್ದಿರ, ಆ ಚಂದ್ರಶೇಖರಣ್ಣ, ಕ್ಷೇಮಾಭಿವೃದ್ಧಿ, ಆಮೇಲೆ ಶಿವರಾಮಣ್ಣ ಅಲ್ವಾ, ಕೈ ಎತ್ತುತ್ತಾ ಇದ್ದೀರಿ ನೀವುಗಳು.
ಸರ್, ಒಂದ್ ಎರಡು ದಿನ ಮುಂಚೆ ಹೇಳ್ಬಿಟ್ಟಿದ್ರೆ ಹೇಳ್ಬಿಟ್ಟು ಸರ್, ಒಂದ್ ಸಾವಿರ ಜನ ಹೇಳಿ.
ಎಷ್ಟೋ ಜನ ಎಲ್ಲ ನನಗೆ ಫೋನ್ ಮಾಡ್ತಾನೆ ಇರ್ತೀರ. ನನ್ ನನಗೆ ಆಮೇಲೆ ಇನ್ನೊಂದು ಏನು ಗೊತ್ತಾ, ಇವತ್ತು ನನಗೆ ಕರೆನ್ಸಿ ಲಾಸ್ಟು ಒಂದು ವರ್ಷದ್ದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿದು ನಾನು ಕರೆನ್ಸಿ ಹಾಕ್ಸೋದು. ಒಂದು ವರ್ಷ ಯಾರಿಗೂ ತೊಂದರೆ ಆಗ ಯಾರು ಮಾಡಿದಾಗ ನಾನು ಏನಾದರೂ ಕೆಲಸ ಮಾಡ್ತಿರ್ತೀನಿ, ಫೋನ್ ಎತ್ತಲಿಲ್ಲ ಅಂದ್ರೆ ಏ ಹುಡುಗಿಗೆ ಏನಪ್ಪ ಅಹಂಕಾರ ಬಂದ್ಬಿಡ್ತು ಅಂತ ಅಂತಾರಂತೆ. ಎಲ್ಲಿ ಎದ್ದ ಬಿದ್ದ ಓಡ್ ಬಂದು ನಾನು ಫೋನ್ ಮಾಡ್ತೀನಿ. ಎಷ್ಟೊಂದು ಜನ ಫೋನ್ ಮಾಡ್ತಿದ್ದೀರಿ ಅಲ್ವೇನಣ್ಣ ನನಗೆ? ಪ್ರತಿಯೊಬ್ರು ಫೋನ್ ಮಾಡ್ತೀರಿ, ನಾನು ಪ್ರತಿಯೊಬ್ಬರಿಗೂ ಉತ್ತರ ಕೊಡ್ತೀನಿ. ಆದ್ರೆ ನನಗೇನು ಕ್ಷೇಮಾಭಿವೃದ್ಧಿ ಅಧಿನಿಯಮ ನೌಕರರದ್ದು ಧೈರ್ಯ ಏನು, ಕರಿಮಣ್ಣ ಮತ್ತೆ ರುದ್ರಪ್ಪಣ್ಣ ಇವ್ರುಗಳೆಲ್ಲ ಕೆಲಸ ಮಾಡ್ತಿದ್ದಾರೆ. ನಾವು ಒಂದ್ ನಾನು ಅವತ್ತು ಅದೇ ಮೊದಲನೇ ಮೀಟಿಂಗಲ್ಲೂ ನಾನು ಇದನ್ನೇ ಹೇಳಿದೆ, ಆ ಗುಂಪು ಈ ಗುಂಪು ಈ ಗುಂಪು ತೆಗೆದು ಬಿಸಾಕಿ ನಾವೆಲ್ಲರೂ ಒಂದೇ. ನೀವು ಕ್ಷೇಮಾಭಿವೃದ್ಧಿ ನೌಕರರು ಹಿರಿಯಣ್ದಿರು, ಪಿ ಸಿ ಪಿ ನೌಕರರು ಕಿರಿಯಣ್ದಿರು, ಹೊರಗುತ್ತಿಗೆ ನೌಕರರು ಇನ್ನೂ ಚಿಕ್ಕಣ್ದಿರು. ನಾವೆಲ್ಲ ಒಂದು ಇಪ್ಪತ್ತೆಂಟು ಇಲಾಖೆಯಲ್ಲಿ ಇಡೀ ಕರ್ನಾಟಕದಲ್ಲಿ ವಾಸ ಮಾಡ್ತಿರುವಂಥ ನಾವು ಜನಗಳು ಪ್ರತಿಯೊಬ್ಬರು ನಾವು ಅಣ್ಣ ತಮ್ಮದಿರು, ಅಕ್ಕ ತಂಗಿಯವರು, ನಾವೆಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡ್ಕೊಂಡು ನಾವು ನಾವು ಏನೋ ಒಂದು ಅನುಕೂಲ ಪಡ್ಕೋಬೇಕು. ಈಗ ಇಲಾಖೆ ಏನು ಗೊತ್ತಾ, ಈಗ ಸುಪ್ರೀಂ ಕೋರ್ಟ್ ಆದೇಶ ಆಗೈತೆ ಅಂದ್ರೆ ಇಲಾಖೆ ಒಡ್ಡಾಡ್ಕೊಂಡು ನಿಮಗೆ ಮಾಡಲ್ಲ, ಓಡಾಡ್ಕೊಂಡು ಮಾಡಲ್ಲ. ನಾನ್ ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ. ಯಾಕೆಂದ್ರೆ ಇಂಥ ಹಲವಾರು ಕೋರ್ಟ್ಗಳದ್ದು ಏನವು ಜಡ್ಜ್ಮೆಂಟ್ ಕಾಪಿಗಳಿದೆ, ಅದು ಓಡಾಡ್ಕೊಂಡು ಮಾಡಲ್ಲ. ಆಮೇಲೆ ಯಾರೋ ಒಬ್ರಿಗೆ ಕಾಪಿ ಸಿಕ್ಕಿದ ತಕ್ಷಣ ಕೊಡ್ರಪ್ಪ ದುಡ್ಡ ಕೊಡ್ರಿ ಕೊಡ್ರಿ, ಐದೇ ಸಾವಿರ ಕೊಡಿ, ನಾಲ್ಕು ನಾಲ್ಕು ಸಾವಿರ ಕೊಡಿ, ಐದೇ ಮೂರ್ ಮೂರ್ ಸಾವಿರ ಕೊಡಿ, ನಾನು ಅಲ್ಲಿಗೆ ಮಾಡ್ತೀನಿ. ಯಾರಿಗೂ ಕೊಡಬೇಡಿ. ಇನ್ನೊಂದು ಗುಂಪಿದೆ, ಅವ್ರೊಬ್ರಿಗಾದ್ರೆ ನನಗೂ ಆಗುತ್ತೆ ಅನ್ನೋ ಒಂದು ಗುಂಪು ಬೇರೆ ಗುಂಪಿದೆ.
ಓ, ನಾಲ್ಕೈದು ಗುಂಪ ನಾಲ್ಕೈದು ಗುಂಪ ದುಡ್ಡಿನ ಗುಂಪುಗಳು.
ಅದೆಲ್ಲ ಏನು ಗುಂಪು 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 ಗುಂಪು, ದುಡ್ಡಿನ ಗುಂಪು, ಫ್ರೀ ಮಾಡೋ ಗುಂಪು, ಒಂಥರ ಹಿಂಗೆ ವಿಧ ವಿಧವಾದಂಥ ಗುಂಪುಗಳಿದಾವೆ. ದಯಮಾಡಿ ಅದಕ್ಕೆಲ್ಲ ಆಸೆ ಆಕಾಂಕ್ಷೆಗಳಿಗೆಲ್ಲ ಬಲಿಯಾಗಬೇಡಿ. ಯಾರಿಗೂ ಹತ್ತು ರೂಪಾಯಿ ದುಡ್ಡು ಕೊಡಬೇಡಿ. ಏನ್ ಸುಪ್ರೀಂ ಕೋರ್ಟು ಜ ನ್ಯಾಯಾಧೀಶರು ಏನು ನಮ್ಗೆ ತೀರ್ಪನ್ನ ನಿಮ್ಗೆ ಹೊರ ಹಾಕ್ತಾರೆ ಅದರಂತೆ ಆಗುತ್ತೆ. ಹಾಗಂತ ಆಗುತ್ತೆ ಅಂತ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಯಾರು ಈ ತರ ನೀ ಏನು ಒಂದ್ ಒಂದ್ ರೂಪಾಯಿ ಆಸೆ ಆಕಾಂಕ್ಷೆ ಇಲ್ದಲೆ ಕೆಲಸ ಮಾಡೋದಕ್ಕೆ ಹಂಬಲಿಸಿ ಕೆಲಸ ಮಾಡ್ತಾರ, ಅವ್ರಿಗೆ ಕೈ ಜೋಡಿಸ್ಕೊಂಡು ಅವ್ರಿಗೆ ಸಾಥ್ ಕೊಟ್ಕೊಂಡು ಅದರಂತೆ ನೀವು ಕೆಲಸ ಮಾಡ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಪೆನ್ಷನ್ ಆಗುತ್ತೆ. ನಾನು ಹೇಳಿಲ್ವಾ, ಖಂಡಿತ ಆಗುತ್ತೆ.
ಮೇಡಮ್ ಮೂರು ದಿವಸ ಮೂರು ದಿವಸ ಆರ್ಡ್ರ್ ಮಾಡ್ಸಾರ ಬಿಡಿ ಮೇಡಮ್ ಅವರು ಕೈ ಹಾಕಿದಂಗೆ ಮುಗೀತು.
ಅಲ್ಲ, ಮೂರ್ ಮೂರ್ ದಿವಸದಲ್ಲಿ ಆರ್ಡರ್ ಮಾಡಿಸ್ತಾರೆ. ಆ ಥರ ನಾವು ಹೇಳ್ದಂಗೆ ಸರ್ಕಾರ ಇರಲ್ಲ. ಅವರು ಬಾಯಿ ತಪ್ಪಿ ಅಂದ್ರ ಕರೆಕ್ಟಾಗಿ ಅಂದ್ರ ಏನಂದ್ರ ಗೊತ್ತಾ, ಅವರು ಮೂರ್ ದಿವಸದೊಳಗೆ ಆರ್ಡರ್ ಮಾಡಿಸ್ತೀನಿ ಅಂದಿಲ್ಲ, ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡ್ರಿ. ಮೂರ್ ದಿವಸದಲ್ಲಿ ಅದು ಬೆಳವಣಿಗೆ ಗೊತ್ತಾಗುತ್ತೆ ಅಂದ್ರು ಅಲ್ವಾ ಅಣ್ಣ? ಆರ್ಡರ್ ಮೂರೇ ದಿವ್ಸಕ್ಕೆ ಬರುತ್ತೆ ಅಂತ ಹೇಳಕ್ಕ ಈಗ ನಾನಂತ ಅಂದಂಗೆ ನಾನು ಹೋಗಿ ಈಗ ನಾವೆಲ್ಲರೂ ಹೋಗೋಣ ನಡ್ರಿ, ಅವ್ರು ಕೊಟ್ಬಿಡ್ತಾರ? ಆ ಈಗ ಈಗ ಒಂದ್ ಒಂದ್ ಫಂಕ್ಷನಿಗೆ ಹೋದ್ರೆ ಏನಂತ ಹಾಕ್ತಾರ, ಒಂದು ಗಂಟೆಗೆ ಊಟ, ಭೋಜನ, ಹನ್ನೆರಡು ಮೂವತ್ತಕ್ಕೆ ಭೋಜನ. ಒಂದೊಂದ್ ಕಡೆ ಹೋದ್ರೆ ಮೂರ್ ಗಂಟೆ ಆದ್ರೂ ಭೋಜನವೇ ಆಗೋದಿಲ್ಲ ಅಲ್ವಾ? ನಾವು ಹೇಳ್ದಂಗಲ್ಲ, ಅವ್ರು ಬಾಯಿ ಮಿಸ್ ಆಗಂದ್ರ ಮಾತಾಡೋ ಫ್ಲೋನಲ್ಲ ಅಂತ ಅಂದ್ರ ಬೆಳವಣಿಗೆಗಳು ಏನೇನ್ ಆಯ್ತದೆ ಅದನ್ನ ನಾವು ನೋಡ್ಕೊಬೋದು.
ನಾವೇ ನಾವೇನ ನಾವೇನಾದ್ರು
ಅದು ಏನಾಗುತ್ತೆ ಅಂತ ಬೆಳವಣಿಗೆ ನೋಡ್ಬೋದು. ಪಕ್ಕ ಆಗುತ್ತೆ ರುದ್ರಪ್ಪಣ, ಪಕ್ಕ ಆಗುತ್ತೆ ಅಂತ ಆಶ್ವಾಸನೆ ಆ ಥರ ಇಲ್ಲ, ಬೆಳವಣಿಗೆ ಹಾಗೆ ಆಗುತ್ತೆ. ಆದ್ರೆ ಅವ್ ಅವ್ರು ಏನ್ ಕೆಲಸ ಮಾಡ್ತಾರೆ ಅಣ್ಣದಿರು ನಿಂತ್ಕೊಂಡು ಅವ್ರಿಗೆ ನೀವು ಸಪೋರ್ಟ್ ಕೊಟ್ಕೊಂಡು ಕೆಲಸ ಮಾಡ್ಬೇಕಷ್ಟೇ, ಅದನ್ ಬಿಟ್ರೆ ಇನ್ನೇನು ಇಲ್ಲ.
ನಮ್ಮದು
ಮತ್ತೆ ಈಗ ನನ್ನನ್ನು ಕರೆಸಿ ಹಿಂಗೆಲ್ಲ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ
ಮೇಡಮ್ ಇದು ಹರಿಯರ್ಸ್ ಕೇಳಿ.
ಹರಿಯರ್ಸು ಆಗುತ್ತೆ ರುದ್ರಪ್ಪಣ. ಬ ನೋಡಿ, ಇದೊಂದು ಬಿಟ್ಟಿದ್ದೀನಲ್ಲ, ಈಗೇನು ಈಗೇನು ಗೊತ್ತಾ,
ಅವರೇ ಈಗ ಕೈ ಹಾಕ್ಬಿಟ್ಟು ಲಾಸ್ಟ್ ಬೆಂಡಿಗೆ ಮುಗಿಸ್ತಾರೆ.
ಮೇಡಮ್, ಆ ಅರಿಯರ್ಸ್ ಬಗ್ಗೆ ಅರಣ್ಯ ಇಲಾಖೆಯಲ್ಲಿ ಇಲ್ಲಿ ಹೆಚ್ಚು ಜನ ಇರೋದ್ರಿಂದ A P C C F ತೊಲಗೋದ್ರು, ಅವರಿಂದ ಯಾವ ಕೆಲಸನೂ ಆಯ್ತಿರ್ಲಿಲ್ಲ.
ನಡ್ರಿ ಹೋಗೋಣ.
ಇಲ್ಲ ಆಗೋಯ್ತಂತೆ ನಮ್ಗೆ.
ಇವಾಗ ಬಂದಿರೋ ಇರೇ, ಈಗ ಬಂದಿರೋರು ಯಾರು ಗೊತ್ತಾ? ನಮಗೆ ನಿಮಗೆಲ್ಲ ಡಿ ಎಫ್ ಆಗಿದ್ದರು ಶಾಶ್ವತಿ ಮಿಶ್ರಾ. ಆ ಮೇಡಮು ಮೊನ್ನೆ ಕರೆದು ಏನು ಏನೇನು ಪೆಂಡಿಂಗ್ ಇದೆ ಎಲ್ಲ ತಗೊಬನ್ನಿ ಅಂದರು. ನಮ್ಮ ಜೊತೆಗೆ ತೋಟಗಾರಿಕೆ ಇಲಾಖೆದು ಮತ್ತು ರೇಷ್ಮೆ ಇಲಾಖೆದು, ಜಿಲ್ಲಾ ಪಂಚಾಯತು, ನಮ್ಮದು ಇಲಾಖೆಯಲ್ಲಿ ತೊಂಬ ಹದಿಮೂರು ಸರ್ಕಲ್ಗೆ ತೊಂಬತ್ತ ಮೂರು ಲಕ್ಷ ಚಿಲ್ಲರೆ ಬೇಕು. ಶಾಶ್ವತಿ ಮಿಶ್ರಾ ಮೇಡಮ್ ರೆಕಮೆಂಡ್ ಮಾಡಿದ್ದಾರೆ. ಇನ್ನೊಂದು ವಾರ ಅಥವಾ ಹದಿನೈದು ದಿವಸದಲ್ಲಿ ನಾನು ಅರಿಯರ್ಸ್ ಮಾಡ್ಕೊಡಕ್ಕೆ ಮಾಡ್ಕೊಡ್ತೀನಿ ಮೇಡಮ್ ಗೊತ್ತು.
ಅದು ಅದ ಅದೇ ನನ್ನ ನನಗೆ ಗೊತ್ತು, ಅದೇ ಹರಿಯರ್ಸ್ ಹೇಳಕ್ಕೆ ಅಂತ. ಈಗ ಏನಾಗ್ಬಿಟ್ಟಿದೆ ಗೊತ್ತಾ, ನಮ್ಮ ಅರಣ್ಯ ಇಲಾಖೆಯಲ್ಲಿ ಸೋಷಿಯಲ್ ಫಾರೆಸ್ಟ್ರಿಗೆಲ್ಲ ಪೂರ್ತಿ.